ಯುವ ನಾಯಕ ಪ್ರಿಯಾಂಕ್ ಖರ್ಗೆ ಕ್ಷೇತ್ರದಲ್ಲಿ ಆರ್ಎಸ್ಎಸ್ ಪಥಸಂಚಲನಕ್ಕೆ ಭೀಮ್ ಆರ್ಮಿ ಟಕ್ಕರ್, ಪರ್ಯಾಯ ಪಥಸಂಚಲನ ಮಾಡಲು ತೀರ್ಮಾನ. ಸಚಿವ ಪ್ರಿಯಾಂಕ್ ಖರ್ಗೆ ಅವರಿಗೆ ಉದ್ದೇಶ ಪೂರ್ವಕವಾಗಿ ಅವಮಾನ ಮಾಡಲು ಪಥಸಂಚಲನ, ಇದಕ್ಕೆ ಕೌಂಟರ್ ಆಗಿ ಭೀಮ್ ಆರ್ಮಿ ಪಥಸಂಚಲನ. ಆರ್ಎಸ್ಎಸ್ ಪಥಸಂಚಲನ ಮಾಡುವ ದಿನವೇ ನಮಗೂ ಪರವಾನಿಗೆ ಬೇಕು ಅಂತ ಪಟ್ಟು ಹಿಡಿದಿರುವ ಭೀಮ್ ಆರ್ಮಿ. ಈ ಕುರಿತು ಭೀಮ್ ಆರ್ಮಿ ರಾಜ್ಯಾಧ್ಯಕ್ಷ ಸಂತೋಷ್ ಪಾಳ ಸಂಘರ್ಷ ನ್ಯೂಸ್ ಜೊತೆ ಮಾತನಾಡಿದ್ದು ಏನು? ದಲಿತ ಸಮಾಜದ ನಾಯಕರನ್ನು ಅವಮಾನಿಸೋದನ್ನ ಭೀಮ್ ಆರ್ಮಿ ಏಕ್ತಾ ಮಿಷನ್ ಸುಮ್ಮನೆ ಬಿಡೋದಿಲ್ಲ ಎಂದು ಆಕ್ರೋಶ. ಈ ಕುರಿತು ನಾವು ಕೋರ್ಟ್ಗೆ ಹೋಗ್ತೀವಿ ಎಂದ ಪಾಳ ಸಂಘರ್ಷ ನ್ಯೂಸ್ ಕರ್ನಾಟಕದೊಂದಿಗೆ ಮಾತನಾಡಿದ್ದು ಏನು ಕೇಳೋಣ ಬನ್ನಿ.
ಸರ್ ಜೈ ಭೀಮ್ ಸರ್.
ಜಮೀನ್ ಸರ್, ಈಗ ಚಿತ್ತಾಪುರದಲ್ಲಿ R S S versus Bhim Army ಅಂತಕ್ಕಂಥದ್ದು ರಾಜ್ಯಾದ್ಯಂತ ಎಲ್ಲ ಕಡೆ ಈಗಾಗಲೇ ಒಂದು ದೊಡ್ಡ ಮಟ್ಟದ ಸುದ್ದಿ ಆಗೈತ್ರಿ. ಈಗ ಒಂದ್ ಕಡೆ ಕೋರ್ಟ್ ಹೇಳ್ತಾ ಇದೆ, ನಾವು ಅವರಿಗೆ ಅವರಿಗೆ ಭಿನ್ನ ಭಿನ್ನ ತಾರೀಕಿನಲ್ಲಿ ಏನು ಅನುಮತಿ ಕೊಡ್ತೀವಿ, ಇಬ್ಬರಿಗೂ ಅನುಮತಿ ಕೊಡ್ತೀವಿ, ಆದರೆ ಅವರಿಬ್ಬರು ಕೂಡ ಸ್ಥಳೀಯ ಏನು ಪೊಲೀಸ್ ಇಲಾಖೆ ಇದೆ ಅಥವಾ ಬೇರೆ ಬೇರೆ ಏನು ಕಾನೂನಾತ್ಮಕವಾದಂಥ ಪರ್ಮಿಷನ್ ಇರ್ತಾವ ಅವ್ರನ್ನ ತೆಗೆದುಕೊಳ್ಬೇಕಂತ ಹೇಳ್ತಾ ಇದ್ದೀರಿ.
ಸರ್ ಸರ್
ಅದಕ್ಕೆ ಭೀಮ್ ಆರ್ಮಿಯ ನೀವು ರಾಜ್ಯಾಧ್ಯಕ್ಷರಾಗಿ ತಮ್ಮ ಅನಿಸಿಕೆ ಏನು, ತಮ್ಮ ಅಭಿಪ್ರಾಯ ಏನು ಅಂತ ನಮ್ಮ ಸಂಘರ್ಷ ನ್ಯೂಸ್ ತಮ್ಮನ್ನು ಕೇಳ್ತಾ ಇದೆ ಸರ್.
ಈಗ ನಾವು ಈಗ ಚಿತ್ತಾಪುರದಾಗ ಇದ್ದೇವೆ ಸರ್. ಚಿತ್ತಾಪುರದಿಂದ ಮತ್ತೆ ರಿಟರ್ನ್ ಗುಲ್ಬರ್ಗ ಬರ್ತಾ ಇದ್ದೀವಿ. ಏನು ಅನು- ಅನುಮತಿಯನ್ನು ನಿರಾಕರಣೆ ಮಾಡಿದ್ರೆ ಇದು ಇದರಿಂದ ಪಥ ಸಂಚಲನ.
ಹ್ಮ್
ಆ, ಆದ್ಮೇಲೆ ಹೈ ಹೈಕೋರ್ಟಿಗೆ ನಾವು ಹೋಗಿ ಹೋಗೋದದ ಸರ್. ನಾವು ಹೋದಾಗ ಬೇರೆ ಬೇರೆ ಡೇಟು, ನೀವೊಂದು ಡೇಟು ನೀವೊಂದು ಡೇಟು ಅಂತ ಹೈಕೋರ್ಟ್ ಹೇಳೋದ ಸರ್.
ಹ್ಮ್ ಹ್ಮ್
ನಮಗೆ ಬೇರೆ ಬೇರೆ ಡೇಟ್ ಬೇಕಿಲ್ಲ ಸರ್. ಅದೇ ದಿನ ಸರ್ ಎರಡನೇ ತಾರೀಕು ಏನು ಆರ್ ಎಸ್ ಎಸ್ ಅವ್ರಿಗೆ ಪಥ ಸಂಚಲನ ಮಾಡೋಕೆ ಅನುಮತಿ ಸಿಗ್ಬೋದು ಅಂತ ಮಾಹಿತಿ ಅದ ಸರ್.
ಹ್ಮ್ ಹ್ಮ್
ನಮ್ ನಮಗೂ ಅದೇ ದಿನ ಬೇಕು ಸರ್. ಎರಡು ಎರಡನೇ ತಾರೀಕೆ ನಮಗೂ ಬೇಕು ಸರ್.
ಹ್ಮ್ ತಮ್ಮ ಪಥ ತಮ್ಮ ತಮ್ಮ ಪಥಸಂಚಲನದಲ್ಲಿ ತಾವು ಏನು ವಿಶೇಷತೆ ಸರ್ ಈಗ ಮಾಡ್ತಾ ಇದ್ದೀರಲ್ಲ?
ನಾವು ನಾವು ಸರ್
ನೀವು ಪಥಸಂಚಲನ ಮಾಡ್ತಾ ಇದ್ದೀರಿ, ಆರ್ ಎಸ್ ಎಸ್ನವರು ಲಾಠಿ ಹಿಡ್ಕೊಂಡು ಏನೋ ಹಿಡ್ಕೊಂಡು ಒಂದು ಪಥಸಂಚಲನ ಮಾಡ್ತಾರೆ ಅವರು.
ಸರ್
ಈಗ ದಲಿತ ಸಮಾಜದ ಮಂತ್ರಿಗಳನ್ನ ಹಲವಾರು ಸಾಮಾಜಿಕ ಜಾಲತಾಣಗಳಲ್ಲಿ ಎಲ್ಲ ಅವರು ಅವಹೇಳನ ಮಾಡಿದ್ರು, ಬೇರೆ ಬೇರೆ ಮಾಡಿದ್ರಿ ಈಗ ಭೀಮ್ ಆರ್ಮಿ ಏನು ಪಥಸಂಚಲನ ಅವರ ವಿರುದ್ಧವಾಗಿನ ಅಥವಾ ಏನು ನಮ್ಮ ಬಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರಗಳನ್ನ ತೆಗೆದುಕೊಂಡು ಪಥಸಂಚಲನ ಮಾಡ್ತಾ ಇದೆ, ಏನು ವಿಚಾರ ಅಂತ?
ಸರ್. ಹ್ಞೂ ಈಗ ಸರ ಏನು ಆರ್ ಎಸ್ ಎಸ್ ಏನಿದು ವಿಚಾರ ಅದ ಸರ್, ಅಕ್ಟೋಬರ್ ಎರಡನೇ ತಾರೀಕು ಪ್ರಿಯಾಂಕ್ ಖರ್ಗೆ ಅವರು ಒಂದು ಪತ್ರ ಬರೀತಾರೆ ಸರ್. ಯಾರಿಗೆ? ಮುಖ್ಯಮಂತ್ರಿ ಮುಖ್ಯಮಂತ್ರಿಯವರಿಗೆ ಒಂದು ಪತ್ರ ಬರೀತಾರೆ ಸರ್. ಪತ್ರ ಬರೆದ್ಬಿಟ್ಟು ಪತ್ರ ಬರೆದ್ಬಿಟ್ಟು ಕರ್ನಾಟಕ ರಾಜ್ಯದಲ್ಲಿ ಆರ್ ಎಸ್ ಎಸ್ ಏನು ಸಂಘಟನೆ ಅದ, ಇದು ಕೈಯಾಗ ಲಾಠಿ ಹಿಡ್ಕೊಂಡು ಓಡಾಡ್ತಿದ್ದವರು ಪಥಸಂಚಲನ ಹೆಸರಲ್ಲಿ, ಮತ್ತು ಇದರಿಂದ ಜನಗಳಿಗೆ ಭಯದ ವಾತಾವರಣ ನಿರ್ಮಾಣ ಆಗ್ತದ.
ಹ್ಮ್ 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 ಹ್ಮ್
ಹಾಗಾಗಿಬಿಟ್ಟು ಇವರು ಪ್ರತಿಯೊಂದು ಪಥ ಸಂಚಲನಕ್ಕೂ ಅನುಮತಿ ಕಡ್ಡಾಯ. ಏನು ಸರ್ಕಾರಿ ಸರ್ಕಾರಿ ಸಂಸ್ಥೆಗಳ ಸರ್ಕಾರಿ ಶಾಲೆ ಶಾಲೆಗಳಾಗಲಿ, ಅನುದಾನಿತ ಶಾಲೆಗಳಾಗಲಿ ಅಥವಾ ಧಾರ್ಮಿಕ ಕೇಂದ್ರಗಳಲ್ಲಿ ಇವರೇನು ಬೈಠಕ್ ಮಾಡ್ತಾರೆ, ಆ ಬೈ ಆ ಬೈಠಕಿಗೆ ಅನುಮತಿ ಕಡ್ಡಾಯ ಮಾಡಿ ಅಂತ ಪ್ರಿಯಾಂಕ್ ಖರ್ಗೆ ಅವರು ಮುಖ್ಯಮಂತ್ರಿಗೆ ಪತ್ರ ಬರೀತಾರೆ ಸರ್.
ಹ್ಮ್ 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 ಹೌದು ಸರ್.
ಇದ ಇದನ್ನ ಇದನ್ನ ತಪ್ಪಾಗಿ ತಿಳಿದಂತ ಆರ್ ಎಸ್ ಎಸ್ ಮತ್ತೆ ಬಿಜೆಪಿ ಅಥವಾ ಸನಾತನ ಹಿಂದೂ ಹಿಂದೂ ಧರ್ಮದವರು ಪ್ರಿಯಾಂಕ್ ಖರ್ಗೆ ವಿರುದ್ಧ ಪ್ರಿಯಾಂಕ್ ಖರ್ಗೆ ಅವರು ಏನು ಆರ್ ಎಸ್ ಎಸ್ ಬ್ಯಾನ್ ಮಾಡಕ್ಕೆ ಮುಖ್ಯಮಂತ್ರಿಗೆ ಪತ್ರ ಬರ್ದಾರಂತ ಸುಳ್ಳು ಸುದ್ದಿ ಹಬ್ಬಿಸ್ಬಿಟ್ಟಿದ್ದ ಸರ್.
ಹ್ಮ್ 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 ಹಾಂ ರೀ ಹಾಂ ರೀ ಹಾಂ
ಆ ಸುಳ್ಳು ಸುದ್ದಿಯಿಂದ ಪ್ರಿಯಾಂಕ್ ಖರ್ಗೆ ಅವರಿಗೆ ಕೆಲವೊಂದು ಕೊಲೆ ಬೆದರಿಕೆ ಬೆದರಿಕೆ ಕರೆಗಳು ಬಂದವು ಸರ್.
ಬಂದಿದ್ದವ್ರೆ ಅವಾಚ್ಯವಾಗಿ ನಿಂದನೆಯನ್ನು ಕೂಡ ಮಾಡಲಾಯಿತು.
ಆ ಬಂದದ್ದು ಅವ್ರ ಫ್ಯಾಮಿಲಿ, ಅವ್ರ ಕುಟುಂಬ ವರ್ಗದವರಿಗೂ ಕೂಡ ಅತ್ಯಂತ ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡುದ.
ಹೌದು ಹೌದು ಹೌದು.
ನಿಂದನೆ ಮಾಡೋದು ಪ್ರಿಯಾಂಕ್ ಖರ್ಗೆ ಸಾಹೇಬರು ಬಂದು ಲೈವ್ ಬಂದಲ್ಲಿ ಹೇಳ್ಕೊಂಡದ ಸರ್.
ಹ್ಮ್ ಹ್ಮ್ ಹ್ಮ್
ಅದು ಇದು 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 ಆದ್ಮೇಲೆ ಏನು ಮೊನ್ನೆ ಆರ್ ಎಸ್ ಎಸ್ನವರು ಪತ್ರ ಚಿತ್ತಾಪುರದಲ್ಲಿ ಪಥ ಸಂಚಲನ ಮಾಡ್ತೀನಿ ಅಂತ ಹೇಳಿದ್ರು.
ಹ್ಮ್ ಹ್ಮ್ ಹ್ಮ್
ಉದ್ದೇಶಪೂರ್ವಕವಾಗಿ ಇದೇನು ಪ್ರಿಯಾಂಕ್ ಖರ್ಗೆ ಅವ್ರು ಲೆಟರ್ ಕೊಟ್ಟ ಮೇಲೆ ಉದ್ದೇಶಪೂರ್ವಕವಾಗಿ ಚಿತ್ತಾಪುರದಲ್ಲಿ ಪಥ ಸಂಚಲನ ಮಾಡ್ತೀನಿ ಅಂತ ಹೇಳ್ಕೊಂಡ್ರು ಸರ್ ಅದು.
ಹ್ಮ್ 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 ಹ್ಮ್
ಹಾಂ, ಸೊ ಹಾಗಾಗ್ಬಿಟ್ಟು ನಾವು ಅದಕ್ಕೆ ವಿರುದ್ಧವಾಗಿ ಯಾರಿಗೆ ಪ್ರಿಯಾಂಕ್ ಖರ್ಗೆ ಅವರ ಕೊಟ್ಟ ಹೇಳಿಕೆ ನಂತರ ಏನು ಇವರು ಆರ್ ಎಸ್ ಎಸ್ ಅವರು ಉದ್ದೇಶಪೂರ್ವಕವಾಗಿ ಏನಿಲ್ಲಿ ಪಥ ಸಂಚಲನ ಮಾಡ್ತೀನಿ ಅಂತ ಹೇಳಿದ್ರು, ನಾವು ಅದೇ ದಿನ ನಮಗೆ ಪಥ ಸಂಚಲನಕ್ಕೆ ಅವಶ್ಯಕ ಅವಕಾಶ ಅವಕಾಶ ಕೊಡಿ ಅಂತ ಮಾನ್ಯ ತಹಸೀಲ್.
ಹ್ಮ್ ಅಂದ್ರೆ ಈಗ ಸಂಪೂರ್ಣವಾಗಿ ನಮ್ಮ ಪ್ರಿಯಾಂಕ್ ಖರ್ಗೆ ಅವರಿಗೆ ನೈತಿಕ ಬೆಂಬಲವಾಗಿ ಭೀಮ್ ಆರ್ಮಿ ನಿಂತಿದೆ ಅಂದಂಗಾಯ್ತು.
ಹೌದು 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 ಸರ್, ಹೌದು ಸರ್.
ಹಾ
ಪ್ರಿಯಾಂಕ್ ಖರ್ಗೆ ಅವ್ರಿಗೆ ಭೀಮ್ ಆರ್ಮಿ ಭಾರತ ಏಕತಾ ಮಿಷನ್ ಸಂಘಟನೆ ಅವ್ರ ಜೊತೆ ಇರ್ತದೆ ಸರ್.
ಹಾ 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 ಹಾ. ಈಗ ಪ್ರಿಯಾಂಕ್ ಖರ್ಗೆ ಅವರಿಗೆ ನೈತಿಕವಾದಂತ ಬೆಂಬಲ ಕೊಟ್ಟು ಆರ್ ಎಸ್ ಎಸ್ಗೆ ಕೌಂಟರ್ ಕೊಡ್ಲಿಕ್ಕೆ, ಇಲ್ಲಿವರೆಗೂ ನಮ್ಮ ವಿರುದ್ಧ ಯಾರು ಮಾತನಾಡಲ್ಲ ಅಂತಕ್ಕಂಥ ಆರ್ ಎಸ್ ಎಸ್ನವರಿಗೆ ಕೌಂಟರ್ ಕೊಡ್ಲಿಕ್ಕೆ ಭೀಮ್ ಆರ್ಮಿ ಏಕ್ತಾ ಮಿಷನ್ ಸಂಪೂರ್ಣವಾಗಿ ಎಲ್ಲ ತಯಾರಿಯನ್ನ ಮಾಡ್ಕೊಂಡಿದೆ ಅಂದಂಗಾಯ್ತು ರೀ.
ಮಾ ಮಾಡ್ಕೊಂಡಿವಿ ಸರ್. ಕರ್ನಾ ಕರ್ನಾಟಕದ ಪ್ರತಿಯೊಂದು ಜಿಲ್ಲಾ ಕೇಂದ್ರದಲ್ಲೂ ಕೂಡ ಅವ್ರು ಪಥ ಸಂಚಲನ ಮಾಡ್ತಿದ್ರೆ ಅದಕ್ಕೆ ವಿರುದ್ಧವಾಗಿ ನಾವು ಭೀಮಾ ಪಥ ಸಂಚಲನ ಅನ್ನೋ ಕಾರ್ಯಕ್ರಮ ಮಾಡ್ತೀವಿ ಸರ್.
ಹಾ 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 okay okay sir, okay sir.